ಜಕರಿಯಾ ಎನ್ನುವ ಒಬ್ಬನು ಒಳ್ಳೆಯ ವ್ಯಕ್ತಿಯಾಗಿದ್ದನು. ಆತನು ಯೋಗ್ಯತೆಯುಳ್ಳ ವ್ಯಕ್ತಿಯಾಗಿದ್ದನು, ಬುದ್ಧಿವಂತನಾಗಿದ್ದನು. ಅವನು ಮಾತ್ರ ಶಾಲೆಯಲ್ಲಿದ್ದ ಏಕೈಕ ಕ್ರೈಸ್ತನಾಗಿದ್ದನು ಮತ್ತು ನಾನು ಅವನನ್ನು ದ್ವೇಷಿಸುತ್ತಿದ್ದೆನು. ಮತ್ತು ನಾನು ಒಬ್ಬ ಮುಸಲ್ಮಾನನಾಗಿ ಅವನಿಗಿಂತ ಎಲ್ಲ ರೀತಿಯಲ್ಲಿ ಉತ್ತಮನಾಗಿರಬೇಕು ಎಂದು ಭಾವಿಸಿದ್ದೆನು, ಆದರೆ ಅವನು ನನಗಿಂತ ಬಹಳ ಉತ್ತಮನಾಗಿದ್ದನು. ನಾವು ಶಾಲೆಗೆ ಬರುವ ಪ್ರತಿದಿನವೂ ಅವನನ್ನು ಹೊಡೆಯಲು ಪ್ರಾರಂಭಿಸಿದ್ದೆವು ಮತ್ತು ಒಂದು ದಿನ ರಾತ್ರಿ ನಾವು ಅವನನ್ನು ಕೊಲ್ಲಬೇಕೆಂದು ತೀರ್ಮಾನ ಮಾಡಿಕೊಂಡೆವು. ಅಂದು ಬಹಳ ಕತ್ತಲಾಗಿತ್ತು, ಅದು ತಣ್ಣನೆಯ ವಾತಾವರಣವಿದ್ದ ರಾತ್ರಿಯಾಗಿತ್ತು ಮತ್ತು ನಾವು ಅವನು ಬರುವುದಕ್ಕಿಂತ ಮುಂಚೆ ನಾವು ಗುರುತಿಸಿರುವ ಸ್ಥಳಕ್ಕೆ ಹೋದೆವು ಮತ್ತು ನಾವು ಐದು ಜನ ಅಲ್ಲಿರುವ ಮರವನ್ನು ಹತ್ತಿ ಮೇಲೆ ಕುಳಿತೆವು, ಅವನಿಗಾಗಿ ಕಾಯುತ್ತಾ ಕುಳಿತೆವು ಮತ್ತು ದೂರದಿಂದ ನಾವು ಒಂದು ಟಾರ್ಚಿನ ಬೆಳಕು ನಮ್ಮ ಕಡೆನೇ ಬರುತ್ತಿರುವುದನ್ನು ನೋಡಿದೆವು ಮತ್ತು ಅದು ನಮ್ಮನ್ನು ಸಮೀಪಿಸುತ್ತಿದ್ದಂತೆ ಬೆಳಕು ದೊಡ್ಡದಾಗಿ ಕಾಣಿಸಿತು. ಅವನು ಅಲ್ಲಿಗೆ ಬಂದು ನಾವು ಕುಳಿತಿರುವ ಮರದ ಕೆಳಗೆ ಹಾದು ಹೋಗುತ್ತಿದ್ದನು. ತಕ್ಷಣವೇ ಅವನ ಮೇಲೆ ಹಾರಿದೆವು. ಅಳಲು ಪ್ರಾರಂಭಿಸಿದನು. ಅವನು ಕಿರುಚಾಡುತ್ತಿದ್ದನು. ಅವನ ಕೈ ಕಾಲು ಮುರಿದು ಬಿಟ್ಟೆವು. ಅವನಿಗೆ ರಕ್ತ ಬರಲು ಪ್ರಾರಂಭಿಸಿತು ಮತ್ತು ಕಿರಿಚಾಡಲು ಪ್ರಾರಂಭಿಸಿದನು ಮತ್ತು ಸಹಾಯಕ್ಕಾಗಿ ಬೇಡಿಕೊಂಡಿದ್ದರಿಂದ ನಾನು ಅವನ ಬಾಯಲ್ಲಿ ಕೈಯನ್ನು ಇಟ್ಟೇನು. ಆದ್ದರಿಂದ ಬಾಯಿಂದ ಯಾವುದೇ ಶಬ್ದವೂ ಹೊರಬರಲಿಲ್ಲ. ಒಂದು ಕುರಿಯನ್ನು ಕಡಿಯುತ್ತಿರುವಾಗ ಹೇಗೆ ಅದು ಭಯಪಟ್ಟು ನಡುಗುತ್ತಿರುತ್ತದೋ ಅದೇ ರೀತಿ ಆ ರಾತ್ರಿಯಲ್ಲಿ ಅವನು ಭಯಪಟ್ಟು ನಡುಗುತ್ತಿದ್ದನು ಮತ್ತು ಇತರರು ಹೊಡೆಯುತ್ತಿದ್ದರು. ನಾವು ನಿಜವಾಗಿಯೂ ಅಲ್ಲಾಹನಿಗಾಗಿ ಒಳ್ಳೆಯ ಕಾರ್ಯ ಮಾಡುತ್ತಿದ್ದೇವೆ ಎಂದು ತುಂಬಾ ಹೆಮ್ಮೆ ಅನಿಸಿತು. ನಾವು ಅಲ್ಲಾಹನನ್ನು ಮೆಚ್ಚಿಸಲು ಬಯಸುತ್ತೇವೆಂದು ನಮಗೆ ತಿಳಿದಿದೆ ಮತ್ತು ಇದ್ದಕ್ಕಿದ್ದಂತೆ ಅವನು ಉಸಿರಾಡಲು ಸಾಧ್ಯವಾಗಲಿಲ್ಲ, ಉಸಿರು ನಿಂತುಹೋಯಿತು ಎಂದು ಅಂದುಕೊಂಡೆವು ಮತ್ತು ನಾವು ಅವನ ಧ್ವನಿಯನ್ನು ಕೇಳಲು ಸಾಧ್ಯವಾಗಲಿಲ್ಲ. ನಾವು ಅವನನ್ನು ಜೀವ ಮತ್ತು ಮರಣದ ಮಧ್ಯೆ ಹೊದ್ದಾಡುವಾಗ ಆ ಕಾಡಿನಲ್ಲಿ ಬಿಟ್ಟು ಹೋದೆವು. ನಾವು ಹಿಂತಿರುಗಿ ಮನೆಗೆ ಬಂದೆವು. ನಾವು ನಮ್ಮ ಕೈ ಕಾಲುಗಳನ್ನು ತೊಳೆದುಕೊಂಡೆವು ಮತ್ತು ಅಲ್ಲಾಹನಿಗೆ ಪ್ರಾರ್ಥನೆ ಮಾಡಿದೆವು ಮತ್ತು ಜಕರಿಯನು ಮತ್ತೆ ಹಿಂತಿರುಗಲಿಲ್ಲ, ಮತ್ತೆ ನಾವು ಆ ಸ್ಥಳದಲ್ಲಿ ನೋಡಲಿಲ್ಲ. ನಾನು ಬಹಳ ಮತಾಂಧ ಮುಸ್ಲಿಂ ಕುಟುಂಬದಲ್ಲಿ ಹುಟ್ಟಿ ಬೆಳೆದವನು. ನಾನು ಮಗುವಾಗಿದ್ದಾಗ ನನ್ನ ತಂದೆ ನನ್ನನ್ನು ಕುರಾನ್ ಓದುವ ಶಾಲೆಗೆ ಕರೆತಂದು ಅಲ್ಲಿ ಬಿಟ್ಟರು. ಆಗ ನಾನು ಕೇವಲ ಎಂಟು ವರ್ಷ ವಯಸ್ಸಿನ ಮಗುವಾಗಿದ್ದೆ ಮತ್ತು ನನ್ನ ತಂದೆ ನನ್ನನ್ನು ಅಲ್ಲಿ ಬಿಟ್ಟು ಹೋದರು. ಅವರು ನನ್ನ ತಲೆಯನ್ನು ಬೋಳಿಸಿದರು, ನನಗೆ ಒಂದು ವೃತ್ತವನ್ನು ಹಾಕಿ ಅಲ್ಲಿ ಕುಳ್ಳಿರಿಸಿದರು. ಶೇಖ್ ಈ ವೃತ್ತದ ಮಧ್ಯದಲ್ಲಿ ಕುಳಿತುಕೊಳ್ಳುತ್ತಿದ್ದನು ಮತ್ತು ಆತನು ಒಂದು ಬಹಳ ಉದ್ದವಾದ ಚಾವಟಿ ತನ್ನ ಕೈಯಲ್ಲಿ ಇಡುಕೊಳ್ಳುತ್ತಿದ್ದನು. ನಾನು ಮಾಡುವ ಪ್ರತಿಯೊಂದು ತಪ್ಪಿಗೂ ಏಟು ಕೊಡುತ್ತಿದ್ದನು ಮತ್ತು ಕುರಾನ್ ಬಾಯಿಪಾಠ ಮಾಡಲು ಒತ್ತಾಯಿಸಲ್ಪಟ್ಟೆನು. ಮಾಡದೆ ಇದ್ದರೆ ಆತನು ಈ ಚಾವಟಿಯಿಂದ ನನ್ನ ತಲೆ ಮೇಲೆಯೇ ಹೊಡೆಯುತ್ತಿದ್ದನು. ನಾನು ಅಲ್ಲಿ ಅಳುವುದಕ್ಕೆ ಅವಕಾಶವಿಲ್ಲ, ಏಕೆಂದರೆ ನಮ್ಮ ಸಂಸ್ಕೃತಿಯಲ್ಲಿ ಪುರುಷರು ಎಂದಿಗೂ ಅಳಬಾರದು ಎಂದು ಅವರು ನನಗೆ ಹೇಳಿದ್ದರು. ನಾನು ಪ್ರತಿ ರಾತ್ರಿಯೂ ಅಳುತ್ತಿದ್ದೆನು ಮತ್ತು ಅವರು ನೀನು ಇಸ್ಲಾಮಿಕ್ ಉಮ್ಮಾಗೆ ಸೇರಿದವನು ಮತ್ತು ಅದಕ್ಕಾಗಿಯೇ ನೀನು ಹೋರಾಡಬೇಕು, ಅದಕ್ಕೆ ನೀನು ನಿಷ್ಠೆಯುಳ್ಳವನಾಗಿರಬೇಕು ಎಂದು ನನ್ನನ್ನು ಪ್ರೋತ್ಸಾಹ ಮಾಡಿದರು.
ನಾನು ಮುಸ್ಲಿಮರಲ್ಲದ ಪ್ರತಿಯೊಬ್ಬರನ್ನು ದ್ವೇಷಿಸಲು, ಅನ್ಯ ಜನರನ್ನು ದ್ವೇಷಿಸಲು ಪ್ರಾರಂಭಿಸಿದೆ ಮತ್ತು ನಾನು ವಿಶೇಷವಾಗಿ ಯಹೂದಿಗಳನ್ನು ದ್ವೇಷಿಸುತ್ತಿದ್ದೆ. ಆದ್ದರಿಂದ ನಾನು ಹೋಗಿ ಜಿಹಾದಲ್ಲಿ ಹೋರಾಡಲು ತಯಾರಿ ನಡೆಸುತ್ತಿದ್ದೆ. ಆದರೆ ಪ್ರತಿ ರಾತ್ರಿ ನಾನು ಮಲಗಲು ಹೋಗುತ್ತಿರುವಾಗ ನಾನು ಲೈಟ್ ಆಫ್ ಮಾಡಿದಾಗ ನನಗೆ ಒಂದು ಆಲೋಚನೆ ಬರುತ್ತಿತ್ತು, ನಾನು ಸತ್ತರೆ ನನಗೆ ಏನಾಗುತ್ತದೆ ಅದರ ಬಗ್ಗೆ ನಾನು ಬಹಳವಾಗಿ ಆಲೋಚಿಸುತ್ತಿದ್ದೇನು. ನನ್ನ ಸೋದರ ಸಂಬಂಧಿ ಒಬ್ಬರು ತೀವ್ರವಾಗಿ ಅಸ್ವಸ್ಥನಾಗಿದ್ದನು ಮತ್ತು ಅವನು ಸಾಯುತ್ತಾನೆ ಎಂದು ವೈದ್ಯರು ಹೇಳಿ ಅವನಿಗೆ ಕೇವಲ ಒಂದೆರಡು ದಿನಗಳು ಮಾತ್ರ ಉಳಿಯುತ್ತಾನೆ ಎಂದು ಗಡುವು ನೀಡಿದರು. ಮತ್ತು ಒಂದು ದಿನ ಇಬ್ಬರು ಕಾಪ್ಟಿಕ್ ಕ್ರೈಸ್ತರು ನಾವಿದ್ದಲ್ಲಿಗೆ ಬಂದರು ಮತ್ತು ಅವರಲ್ಲಿ ಒಬ್ಬನು ನನ್ನನ್ನು ವಂದಿಸಲು ಪ್ರಯತ್ನಿಸಿ ತನ್ನ ಕೈಗಳನ್ನು ನನಗೆ ಕೊಡಲು ಬಯಸಿದನು ಮತ್ತು ಅವನು ಕುತ್ತಿಗೆಯಲ್ಲಿ ಶಿಲುಬೆ ಹಾಕಿಕೊಂಡಿದ್ದನ್ನು ನೋಡಿದೆನು. ನೋಡಿದ ತಕ್ಷಣವೇ ನನ್ನ ಕೈಯನ್ನು ಹಿಂದಕ್ಕೆ ಎಳೆದುಕೊಂಡೇನು. ನಾನು ಶಿಲುಬೆ ಹಾಕಿಕೊಂಡವರ ಕೈಯನ್ನು ಮುಟ್ಟುವುದಿಲ್ಲವೆಂದು ಹೇಳಿದೆನು ಮತ್ತು ನಂತರ ಈ ಮಗುವಿಗೆ ಅನಾರೋಗ್ಯವಿದೆ ಎಂದು ನಾವು ಕೇಳಲ್ಪಟ್ಟಿದ್ದೇವೆ ಎಂದು ಅವನು ನನಗೆ ಹೇಳಿದನು. ಮತ್ತು ನಾವು ಅವನಿಗಾಗಿ ಪ್ರಾರ್ಥಿಸಲು ಬಯಸುತ್ತೇವೆ ಮತ್ತು ಸಭ್ಯತೆಯಿಂದ ನಾನು ಅವರಿಗೆ ಸರಿ ಎಂದು ಹೇಳಿದೆ ಮತ್ತು ಅವರು ತಮ್ಮ ಸ್ನೇಹಿತನೊಂದಿಗೆ ಮಾತನಾಡುವ ರೀತಿಯಲ್ಲಿಯೇ ಅವರು ದೇವರೊಂದಿಗೆ ಮಾತನಾಡಲು ಪ್ರಾರಂಭಿಸಿದರು. ಅವರು ದೇವರೇ ದಯವಿಟ್ಟು ಈ ಮಗುವನ್ನು ಗುಣಪಡಿಸು ಎಂದು ಹೇಳಿ ಆಮೆನ್ ಎಂದು ಹೇಳಿದ ಕ್ಷಣದಲ್ಲಿಯೇ, ಅಂದರೆ ಮರು ಕ್ಷಣದಲ್ಲಿಯೇ ಈ ಮಗು ನಾಲ್ಕು ವಾರಗಳು ಗಂಭೀರ ಕಾಯಿಲೆಯಲ್ಲಿದ್ದವನು, ಕಣ್ಣು ಮುಚ್ಚಿದ್ದವನು, ಆಗ ಆ ಕ್ಷಣದಲ್ಲಿ ಮೊದಲ ಬಾರಿಗೆ ಕಣ್ಣು ತೆರೆದು ಅವನು ತನ್ನ ಕೈಕಾಲುಗಳನ್ನು ಅಲುಗಾಡಿಸಲು ಪ್ರಾರಂಭಿಸಿದನು. ಮಾತನಾಡುತ್ತಾ ತನ್ನ ಹಾಸಿಗೆಯಲ್ಲಿ ಕುಳಿತುಕೊಂಡನು ಮತ್ತು ಅವನು ನಡೆಯಲು ಪ್ರಾರಂಭಿಸಿದನು ಮತ್ತು ಪ್ರಾರ್ಥಿಸಿದ ಇಬ್ಬರು ವ್ಯಕ್ತಿಗಳಲ್ಲಿ ಒಬ್ಬನು ನನ್ನೊಂದಿಗೆ ಕುಳಿತುಕೊಂಡನು ಮತ್ತು ಅವನು ನನಗೆ ಹೀಗೆ ಹೇಳಿದನು, ನಿಜವಾದ ಅದ್ಭುತವೆಂದರೆ ದೇವರು ನಿಮ್ಮ ಹೃದಯವನ್ನು ಬದಲಾಯಿಸಲು ಬಯಸುವಂಥದ್ದು. ಯೇಸು ಜೀವಂತವಾಗಿದ್ದಾನೆ ಎಂದು ನೀವು ನಂಬುತ್ತೀರಾ ಎಂದು ಕೇಳಿದಾಗ ನಾನು ಅವನಿಗೆ ಹೌದು ಎಂದು ಹೇಳಿದೆ, ಏಕೆಂದರೆ ಇಸ್ಲಾಮಿಕ್ ಸಂಪ್ರದಾಯದ ಪ್ರಕಾರ ದೇವರು ಯೇಸುವನ್ನು ಸ್ವರ್ಗಕ್ಕೆ ಕರೆದೊಯ್ದನು ಮತ್ತು ಆತನು ಜೀವಂತವಾಗಿದ್ದಾನೆ ಮತ್ತು ಆತನು ಒಂದು ದಿನ ಹಿಂತಿರುಗಿ ಬರುತ್ತಾನೆ. ಮತ್ತು ಆತನು ಜೀವಂತವಾಗಿರುವುದರಿಂದ ಆತನು ನಮ್ಮೊಂದಿಗೆ ಮಾತನಾಡಬಹುದು. ಆ ವಿಷಯವು ನನ್ನ ಇಡೀ ಜೀವನವನ್ನು ಬದಲಾಯಿಸಿತು ಮತ್ತು ನಾನು ಧರ್ಮಗ್ರಂಥವನ್ನು ಓದಲು ಪ್ರಾರಂಭಿಸಿದಾಗ ಆಗ ಯಹೂದಿ ಜನರನ್ನು ಪ್ರೀತಿಸುವಂತೆ ನನಗೆ ಮನವರಿಕೆ ಮಾಡಲು ಯಾರ ಅಗತ್ಯವಿರಲಿಲ್ಲ. ಮುಸ್ಲಿಮರು ಯಹೂದಿಗಳನ್ನು ಪ್ರೀತಿಸಲು ಪ್ರಾರಂಭಿಸುವ ಏಕೈಕ ಮಾರ್ಗ ಇದಾಗಿತ್ತು. ಅವರು ಖಂಡಿತವಾಗಿ ಯೇಸುವನ್ನು ಒಂದು ದಿನ ಭೇಟಿಯಾಗುತ್ತಾರೆ. ನಾನು ನನ್ನ ಕುಟುಂಬವನ್ನು ಪ್ರೀತಿಸುತ್ತಿದ್ದೆನು. ನಾನು ನನ್ನ ತಂದೆಯನ್ನು ಪ್ರೀತಿಸಿದೆನು, ನಾನು ನನ್ನ ತಾಯಿಯನ್ನು ಪ್ರೀತಿಸಿದೆನು ಮತ್ತು ನಾನು ನನ್ನ ಸಮುದಾಯವನ್ನು ಬಹಳವಾಗಿ ಪ್ರೀತಿಸಿದೆನು ಮತ್ತು ನಾನು ಯೇಸುವನ್ನು ಅನುಸರಿಸಲು ನಿರ್ಧರಿಸಿದಾಗ ಅದು ಅವರಿಗೆ ತಿಳಿದು ಬಂತು. ಆಗ ನನ್ನ ಅಜ್ಜ ಮತ್ತು ನನ್ನ ತಂದೆ ನನಗೆ ಎಲ್ಲ ರೀತಿಯಲ್ಲಿ ತಿಳಿ ಹೇಳಿದರು. ಅದು ಫಲಿಸದೆ ಹೋದಾಗ ಅವರು ಒಂದು ತೀರ್ಮಾನ ಮಾಡಿ ಹೀಗೆ ಹೇಳಿದರು, ನೀನು ಇನ್ನು ಮುಂದೆ ನಮ್ಮ ಲೆಕ್ಕದಲ್ಲಿ ಒಬ್ಬನಲ್ಲ ಎಂದು ಹೇಳಿದರು. ಅವರು ನನ್ನ ಅಂತ್ಯಕ್ರಿಯೆಯನ್ನು ಸಹ ಮಾಡಿದರು. ಅವರು ತಮ್ಮ ಸ್ನೇಹಿತರು ಮತ್ತು ತಮ್ಮ ಬಂಧುಗಳನ್ನು ಆಹ್ವಾನಿಸಿದರು. ಅವರೆಲ್ಲರೂ ಸೇರಿ ಸ್ಮಶಾನಕ್ಕೆ ನಿಜವಾದ ಶವಪೆಟ್ಟಿಗೆ ತಂದವರಂತೆ ಶವಪೆಟ್ಟಿಗೆಯನ್ನು ಹೊತ್ತು ತಂದರು ಮತ್ತು ನಮ್ಮ ಮಗ ಸತ್ತಿದ್ದಾನೆ, ಇನ್ಮೇಲೆ ಅವನು ನಮ್ಮ ಕುಟುಂಬಕ್ಕೆ ಸೇರಿದವನಲ್ಲ ಎಂದು ಎಲ್ಲರ ಮುಂದೆ ಅವರು ಹೇಳಿದರು. ಅದೆಲ್ಲವನ್ನೂ ಕೇಳಿಸಿಕೊಂಡ ನಾನು ದೇವರಿಗೆ ಹೇಳಿದೆ, ದೇವರೇ ನೀನು ಎಲ್ಲಿದ್ದೀ? ಆಗ ಆತನು ನಿನ್ನ ಹೆಸರನ್ನು ಬರೆದಿರುವ ಆ ಸಮಾಧಿಯು ಖಾಲಿಯಾಗಿದೆ ಎಂದು ನಿನಗೆ ತಿಳಿದಿರಲಿ ಮತ್ತು ನನ್ನ ಸಮಾಧಿಯು ಸಹ ಖಾಲಿಯಾಗಿದೆ ಎಂದು ಊಹಿಸಿಕೋ ಎಂದು ಹೇಳುವ ಆ ಸ್ವರವನ್ನು ನಾನು ದೇವರಿಂದ ಅದ್ಭುತವಾಗಿ ಕೇಳಿದೆನು.
ನಂತರ ನಾನು ಹಲವು ವರ್ಷಗಳ ನಂತರ ಮೊದಲ ಬಾರಿಗೆ ಈಜಿಪ್ಟ್ಗೆ ಹೋದೆನು ಮತ್ತು ನಾನು ಅಲ್ಲಿ ಸಭಾಪಾಲಕರ ಸಮ್ಮೇಳನದಲ್ಲಿ ಭಾಗಿಯಾಗಿದ್ದೇನು ಮತ್ತು ಆ ಸಮ್ಮೇಳನದಲ್ಲಿ ಬಹಳ ದೇಶದಿಂದ ಸೇವಕರು ಬಂದಿದ್ದರು. ಅಲ್ಲಿ ಒಂದೆರಡು ದಿನಗಳು ಕಳೆದ ನಂತರ ಅಲ್ಲಿ ಒಂದು ದಿನ ಸುಡಾನ್ ದೇಶದ ಪಾದ್ರಿಯೊಬ್ಬರು ನನ್ನ ಬಳಿಗೆ ಬಂದರು. ವಯಸ್ಸಾದ ವ್ಯಕ್ತಿ, ಬೂದಿ ಬಣ್ಣದ ಕೂದಲು ಹೊಂದಿದ್ದ ಅವರು ಬಹಳ ಆತ್ಮೀಯತೆಯಿಂದ ಆಸಕ್ತಿಯಿಂದ ನನ್ನೊಂದಿಗೆ ಮಾತನಾಡಲು ಪ್ರಾರಂಭಿಸಿದರು ಮತ್ತು ನೀವು ಎಲ್ಲಿಂದ ಬಂದಿದ್ದೀರಿ ಎಂದು ಅವರು ನನ್ನನ್ನು ಕೇಳಿದರು. ನಾನು ಅವರಿಗೆ ನನ್ನ ಕಥೆಯನ್ನು ಒಂದೊಂದಾಗಿ ಹೇಳಲು ಪ್ರಾರಂಭಿಸಿದೇನು. ಅವರು ಅದನ್ನು ಕೇಳುತ್ತಾ ಇರುವಾಗಲೇ ಅಳಲು ಪ್ರಾರಂಭಿಸಿದರು. ನಂತರ ನಾನು ಅವರನ್ನು ನೀವು ಯಾಕೆ ಅಳುತ್ತಿದ್ದೀರಿ ಎಂದು ಕೇಳಿದೇನು ಮತ್ತು ಅವರು ನನಗೆ ಹೀಗೆ ಕೇಳಿದರು, ನಿನಗೆ ನೆನಪಿದೆಯೋ ಎಂದು ಕೇಳಿದರು. ನಾನು ಯಥಾರ್ಥವಾಗಿ ಇಲ್ಲ, ನನಗೆ ನೆನಪಿಲ್ಲ ಎಂದು ನಾನು ಹೇಳಿದೇನು. ಆಗ ಅವರು ನನ್ನ ಹೆಸರು ಜಕರಿಯಾ ಅಂದನು. ಅದು ಕೇಳಿದ ತಕ್ಷಣವೇ ನನಗೆ ಇದ್ದಕ್ಕಿದ್ದಂತೆ ಆ ಶಾಲೆಯಲ್ಲಿದ್ದ ಆ ಜಕರಿಯನ ನೆನಪಾಯಿತು. ನಾನು ಅವನನ್ನು ಕೊನೆಯ ಬಾರಿಗೆ ನೋಡಿದಾಗ ಅದು ಆ ಕರಾಳ ರಾತ್ರಿಯಲ್ಲಿ ನಡೆದ ಕ್ಷಣವು ಅದು ನನಗೆ ನೆನಪಾಯಿತು. ಆ ಘಟನೆ ನಡೆದು ಇಪ್ಪತ್ತೈದು ವರ್ಷಗಳು ಕಳೆದು ಹೋಗಿದ್ದರೂ ಅವನು ಕಿರುಚುತ್ತಿದ್ದ ಆ ಸ್ವರ, ಆ ಗೋಳಾಟ ನನಗೆ ಇದ್ದಕ್ಕಿದ್ದಂತೆ ಈ ಕ್ಷಣದಲ್ಲಿ ಕೇಳಿಸಿದಂತೆ ಭಾಸವಾಯಿತು. ಇದ್ದಕ್ಕಿದ್ದಂತೆ ಅವಸರದಿಂದ ನಾನು ಅವನಿಗೆ ಮುರಿದ ಹಾಕಿರುವ ಕೈ ಮತ್ತು ಕಾಲುಗಳನ್ನು ನೋಡಲಾರಂಭಿಸಿದೆ. ನಾನು ನೋಡುವಾಗ ನನ್ನಷ್ಟಕ್ಕೆ ನನಗೆ ಬಹಳ ನಾಚಿಕೆಯಾಯಿತು. ಅವನ ಮುಖ ನೋಡಲು ಸಹ ನನಗೆ ನಾಚಿಕೆಯಾಯಿತು. ನಾನು ಕೆಟ್ಟ ವ್ಯಕ್ತಿ ಹೌದೆಂದು ನನಗೆ ಅನಿಸಿತು. ನಾನು ಭಯಂಕರನಾಗಿದ್ದೆ. ಆದ್ದರಿಂದ ಜಕಾರಿಯಾ ಮತ್ತೆ ನನ್ನನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೇರವಾಗಿ ನೋಡುತ್ತಾ ನನಗೆ ಹೀಗಂದನು, ಹೌದು ಸರ್, ನೀವು ನನ್ನನ್ನು ತುಂಬಾ ದ್ವೇಷಿಸುತ್ತಿದ್ದೀರಿ, ಹೊಡೆಯುತ್ತಿದ್ದೀರಿ, ಬೈಯುತ್ತಿದ್ದೀರಿ. ಆದರೆ ಆ ಸಂದರ್ಭದಲ್ಲಿಯೂ ಕಠಿಣವಾದ ಆ ದಿನಗಳಲ್ಲಿಯೂ ಕೂಡ ನಾನು ಯಾವಾಗಲೂ ನಿಮಗಾಗಿ ಪ್ರಾರ್ಥಿಸುತ್ತಿದ್ದೆ ಎಂದು ಹೇಳಿ ಅವನು ತನ್ನ ಬೈಬಲನ್ನು ತೆರೆದು ನನಗೆ ತೋರಿಸಿದನು. ಅಲ್ಲಿ ನನ್ನ ಹೆಸರು ಮೊದಲ ಪುಟದಲ್ಲಿ ಬರೆದಿರುವುದನ್ನು ನಾನು ನೋಡಿದೆ. ನಾನು ಅವನನ್ನು ದ್ವೇಷಿಸುತ್ತಿದ್ದೆ, ಆದರೆ ಅವನು ನನಗಾಗಿ ದಿನಾಲು ದೇವರಿಗೆ ಪ್ರಾರ್ಥಿಸುತ್ತಿದ್ದನು. ಆ ದಿನ ದೇವರು ನನಗೆ ಎದುರುಗೊಂಡನು ಮತ್ತೆ ಹೀಗೆ ಹೇಳಿದನು, ನೀನು ನನ್ನ ಬಗ್ಗೆ ಯೋಚಿಸಲು ಪ್ರಾರಂಭಿಸುವ ಮೊದಲು ಇತರರನ್ನು ದ್ವೇಷಿಸುವ ನಿನ್ನನ್ನು ಪ್ರೀತಿಸಲು ನಾನು ಯೋಚಿಸಿದ್ದೇನೆ. ಯೇಸು ಎಂದು ಕರೆಯಲ್ಪಡುವವನ ಅಗತ್ಯ ನಿನಗೆ ಇದೆ ಎಂದು ಹೇಳಿದನು.